Hi friends, welcome back to my channel. ಎಲ್ಲರಾಗಿದ್ದೀರಿ friends? ನಾನಂತೂ ಸೂಪರ್ ಡೂಪರ್ ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೀನಿ. ಇವರಿಬ್ಬರದ್ದು ಈ ಆಟಗಳು ಫ್ರೆಂಡ್ಸ್. ಟೈಮ್ ಬಂದು ಎಂಟು ಗಂಟೆ ಆಯಿತು, ಇನ್ನೂ ಹಾಸಿಗೆ ಬಿಟ್ಟು ಎದ್ದೊಳ್ತಾ ಇಲ್ಲ. ಅದೃಷ್ಟವಂತರಂದರೆ ಪ್ರಪಂಚದಲ್ಲಿ ಇವರೇ ಫ್ರೆಂಡ್ಸ್. ನಾವು ಹಂಗಿದ್ದು ಬಿಟ್ಟರೆ ಆಗೋಯ್ತು, ಭೂಕಂಪ ಪ್ರಳಯನೇ ಆಗೋಗ್ತಿದೆ. ಅಪ್ಪಿ, ಟೀ ಆರ್ ಕಾಫಿ? ರಾತ್ರಿ ಸಾರಿ ನೆನ್ನೆ ಏನೋ ಒಂದು ವಿಷಯ ಹೇಳಿದೆ, ನೆನಪಾಯ್ತಾ?
ಏನು
ಫ್ಲ್ಯಾಶ್ ಬ್ಯಾಕ್ ಹೋಗು ರಾತ್ರಿಗೆ. ಹಾಂ, ದೆವ್ವ ದೆವ್ವದ ರಾತ್ರಿ ನೋಡ್ಕೊಳ್ಳೋಣ, ನೆನಪು ಮಾಡ್ಕೋ.
ದೆವ್ವ ದೆವ್ವ ಇನ್ನೇನು
ನೆನ್ನೆ ಒಂದು ವಿಷಯ ಹೇಳಿದ್ದೆ, ನಾನಿದ್ದೀನಿ ಅಂತ ಧೈರ್ಯ ಕೊಟ್ಟಿದ್ದೆ. ರಾಜಕೀಯದ ಥರ ಮರಿಬೇಡ ಅಪ್ಪಯ್ಯ.
ಮೀಟರ್ ಬೇಕು.
ಏನೋ ಗೊತ್ತಿಲ್ಲಪ್ಪ.
ಆಶ್ವಾಸನೆ ಕೊಟ್ಟಿದ್ದೆ, ನೆನಪು ಮಾಡ್ಕೋ.
ಯಾವುದು
ಏನೋ ಒಂದು ಈ ಕೆಲಸ ನಾನು ಮಾಡ್ತೀನಿ ಅಂತ.
ದೆವ್ವದ ಕತೆ?
ದೆವ್ವದ ಕತೆ ಅಲ್ಲಪ್ಪಿ, ದೆವ್ವದ ಕತೆ ನಾಳೆ ನೋಡ್ಕೊಳ್ಳೋಣ.
ನಾ ಬಟ್ಟೆ ಹಿಂಡ್ತೀನಿ ಅಂತ
ಹಾಂ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬಟ್ಟೆ ಇಂಟ್ಕೊಡ್ತೀನಿ ಅಂದಿದ್ದು ಫ್ರೆಂಡ್ಸ್, ನಾನು ಓದಿರೋ ಬಟ್ಟೆಗಳನ್ನ.
ಆಯ್ತು ಕೊಡ್ತೀನಿ ನಡಿ.
ಗೊತ್ತಿರೋದೇನಿಲ್ಲ, ನಿಮ್ಮ ಬಟ್ಟೆಗಳೇ.
ಆಯ್ತು,
ಓ ಏನು ಅವಾಜ್ ಫ್ರೆಂಡ್ಸ್. ನನಗೆ ಕೋ ಮಳೆಗಾಲ ಬೇರೆ ಬೇರೆ ಫ್ರೆಂಡ್ಸ್, ಈ ತಣ್ಣೀರಲ್ಲಿದ್ದರೆ ಉಸಿರು ಮೇಲೆ ಕೆಳಿತೈತೆ, ಅದಕ್ಕೆ ನಾನು ಮುಟ್ತಾ ಇಲ್ಲ ಫ್ರೆಂಡ್ಸ್. ಶಿವ ಕೈಲೇ ಮುಟ್ಟಿಸ್ತಾ ಇದ್ದೀನಿ. ಇದು ಫ್ರೆಂಡ್ಸ್, ನೆನ್ನೆ ಚಿಕನ್ ಸಾರಿಗೆ ಬಾಣಲಿಗೆ ರಾತ್ರಿ ಅನ್ನೆಲ್ಲ ಹಾಕಿ ಮಿಕ್ಸ್ ಮಸಾಲ ಮಾಡ್ತಾಯಿದ್ದೀನಿ. ಚೋಟುಗು ಟಮ್ಗೆ ಇದೇ ಬೆಳಗಿನ ಟಿಫನ್ನು, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಶಿವ ಇವಾಗ ನಮಗೆ ಬಟ್ಟೆ ಹಿಂಡ್ ಕೊಡ್ತಿದ್ದಲ್ಲ, ಈ ಸಪೋರ್ಟ್ಗೆ ನಾವು ಪ್ರತಿಯಾಗಿ ಇನ್ನೊಂದು ಸಪೋರ್ಟ್ ಮಾಡಲೇಬೇಕು. ಅದಕ್ಕೆ ಕಾಫಿ ಮಾಡ್ಕೊಡ್ಬೇಕಷ್ಟೇ ಫ್ರೆಂಡ್ಸ್. ಇಲ್ಲ ಇಲ್ಲ ಟೀ ಮಾಡ್ಕೊಡ್ಬೇಕು ಫ್ರೆಂಡ್ಸ್. ಟೀ ಪುಡಿ ಐತೆ, ನೀರು ಕೊಡಬೇಕಾ?
ನೀರು ಕೊಡ, ನೀರು ಕೊಡು, ಬೆಳ್ಳುಳ್ಳಿ ಕೊಡು,
ಅಪ್ಪಿ, ನಾನೇನು ಅಸಿಸ್ಟೆಂಟ್ ಆಫ್ ಇಂಡಿಯಾ ಅನ್ಕೊಂಡಿದ್ಯಾ, ಹೆಂಡತಿ ಅನ್ಕೊಂಡಿದ್ಯಾ?
ಎಲ್ಲ ಕೊಡ್ಬೇಕು. ಕೆಲ್ಸಕ್ಕೋರ್ಗೆ ಕ್ಲೀನ್ ನೋಡ್ಕೊಂಡು ಊಟ ಮಾಡಿಸಿ ಕಳಿಸ್ಬೇಕು.
ಹ್ಞೂ ಹಾಂ, ನೀವು ಕೆಲ್ಸಕ್ಕೆ ಹೋಗೋರು, ನಾವು ಹೆಣ್ಮಕ್ಳು ಮನೇಲಿ ಹಾರಾಕೊಂಡು ಮಲಗಿರೋರು.
ಹ್ಞೂ
ಶಿವ ದಿನಚರಿ ಫ್ರೆಂಡ್ಸ್, ಒಂದು ಚೊಂಬು ನೀರು, ಬೆಳ್ಳುಳ್ಳಿ. ಅದು ಏನಕ್ಕೆ ಇದನ್ನೆಲ್ಲ ತಿಂತೈತೋ ಕುಡಿತೈತೋ ನನಗೆ ಅರ್ಥ ಆಗಲ್ಲ. ಇವ್ ನೋಡಿ, ಛೀ ಕೊಳಕ, ಜಾಗ ಬಿಡು ಸ್ವಲ್ಪ, ಜಾಗ ಬಿಡ. ಈ ಸೊಂದಿಗೊಂದಿಲ್ಲ ಇವನು ಬೇರೆ.
ಏಯ್ ಬಾಯ
ನಿನ್ನ ರೂಮಲ್ಲಿ ಮಲ್ಕೋಗ್ತಾಮ ಸ್ವಲ್ಪ ಹೊತ್ತು ತಗೋ. ಅಪ್ಪ, ಇದನ್ನು ನೀವೇನಕ್ಕೆ ಫಾಲೋ ಮಾಡ್ತಿದ್ದೀರಾ ಬೆಳ್ಳುಳ್ಳಿ ನೀರನ್ನ?
ಯಾರು ಏಯ್
ಇದರಿಂದ ನಿಮ್ಗೇನು ಉಪಯೋಗ? ವರ್ಷಾನುಗಟ್ಲೆ ತಿಂತಾ ಇದೆಯಲ್ಲ.
ಮಡಕೆ ತಿನ್ನಕ್ಕೆ ಹೋಗೋದು
ಟಾಮು ಮಡ್ಕೆಲ್ ತಿನ್ನೋನು ಅಂತ ಅನ್ನಿಸ್ಕೊಂಡು ನೀನು ಮಾನ ಮರಿದಿಲ್ದಿರ ಅಡುಗೆ ಮನೆಗೆ ಹೋಗ್ಬೇಡ.
ಹೊಟ್ಟೆಸ್ಬಿಡದೆ
ಇರೋ ಹಾಕ್ತೀನಿ ಟಾಮು. ಅಪ್ಪ, ಇದರಿಂದ ಉಪಯೋಗ ಏನು ಹೇಳು?
ಏನೋ ತಿನ್ನೋದು ಯಾವ್ದೋ ಕಾಯಿಲೆ ಬರ್ತದೆ ನಿಂತ
ಕಾಯಿಲೆ ಬರ್ದೋಗ್ಲಿ ಅಂದ್ಬಿಟ್ಟು ಬೆಳ್ಳುಳ್ಳಿ ತಿನ್ಬಿಟ್ಟು ಎದ್ದ ತಕ್ಷಣ ನೀರು ಕುಡಿಯೋದು. ಅಪ್ಪಿ, ನನಗೆ ಎಳ್ನೀರು ಐತಲ್ಲ, ಹೊಡ್ಕೊಡು ಬೆಳಗ್ಗೆ ಬೆಳಗ್ಗೆ ಎನರ್ಜಿ ಬರ್ತೈತೆ.
ಹ್ಞೂ ಮಾಡ್ಕೊಡ್ತೀನಿ.
ಒಂದು ಕಡೆ ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಯಾಕಂದರೆ ಫ್ರೆಂಡ್ಸ್, ನಾನು ಚಿತ್ರಾನ್ನ ಮಾಡಿದ್ದೆ, ಚಿತ್ರಾನ್ನ ಗೊಜ್ಜು ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ. ಅದೇ ಶಿವಾಗ ಇವಾಗ ಟಿಫನ್ಗೆ ಆಗ್ತೈತೆ. ಮುದ್ದೆ ಸಾರು ಆಮೇಲೆ ಲೇಟಾಗಿ ಮಾಡ್ಕೋಬೋದು.
ಹ್ಞೂ
ಹೆಂಗೆ ಫ್ರೆಂಡ್ಸ್ ಪ್ಲಾನು?
ನೋಡು.
ಕಳ್ಳ ಪ್ಲ್ಯಾನ್ ಇದು. ಯಾವುದೋ ಒಂದು ಹೊಟ್ಟೆ ಫ್ರೆಂಡ್ಸ್. ಕೆಲವರು ಹೆಣ್ಮಕ್ಳು ಇನ್ನೂ ಹಾಸಿಗೆ ಬಿಟ್ಟು ಎದ್ದಿರಲ್ಲ. ನಾವು ಅದ್ರ ಭದ್ರ ಎದ್ದುಬಿಟ್ಟು ಪಾಪ ಗಂಡ ಏನೋ ಹಸ್ಕೊಂಡು ಹೋಗ್ತಾ ಕೆಲಸಕ್ಕೆ ಮಾಡ್ತಾಯಿದ್ವಿ. ಇದು ನಮ್ಮದೇ ತಪ್ಪು ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇದು ಕುದಿಯೋ ಗ್ಯಾಪಲ್ಲಿ ನಮ್ಮ ಟಾಮುಗು ಚೋಟುಗು ಹೊಟ್ಟೆಗೆ ಏನಾರು ಹಾಕ್ಬಿಟ್ಟು ಬರೋ ಫ್ರೆಂಡ್ಸ್. ತಂಗ್ಳು ಪಂಗ್ಳೆ ಹಾಕ್ಬಿಟ್ಟು ಬರಬೇಕು. ಇಲ್ಲೊಬ್ರು ಬನ್ರಿ.
ನನ್ಗೆ ಈ ತಟ್ಟೆ ಬೇಕು.
ಇವನು ಎಷ್ಟು ಅಮಾಯಕ ಅಂದರೆ ಟಾಮುಗುನು. ಬಟ್ಟೆಗಳು ನೋಡಪ್ಪ, ಬಟ್ಟೆಗಳು ಕಾಯ್ತಾವೆ ನಿನಗೋಸ್ಕರ. ಡ್ಯಾನ್ಸ್ ಆಡೋದಲ್ಲ.
ನಾವು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಆಮೇಲೆ
ಮಾಡಿಲ್ಲ ಅಷ್ಟೇ.
ಅಷ್ಟೇ. ಬಿಸಿ ಬಿಸಿ ಕಾಫಿ ಕಾಫಿ ಕಾಫಿ. ಏನು ಕೆರೆ ನೀರು ಥರ ಕಾಣಿಸ್ತಿತ್ತಲ್ಲ. ಕಲರೇ ಇಲ್ಲ ಪಿ ಇಂಥದ್ದು ರೊಟ್ಟಿ ಪೂರಿ ಕಲರ್ ಬೇಡ, ಹೆಲ್ತ್ಗೆ ಒಳ್ಳೇದಲ್ಲ.
ಏಯ್
ಯಾಕಪ್ಪ ಬೆಳಗ್ಗೆ ಬೆಳಗ್ಗೆ ವಜ್ರಮುನಿ ಅವ್ರ ಮೈ ಮೇಲೆ ಬಂದಂಗೆ ಆಡ್ತಿದ್ಯಾ?
ಹಂಗೆ ಮಾಡೋದು.
ಜಗಳಕ ಮಾಡಿಸ್ಕೊಳಕ್ಕೆ ಏನಾದ್ರು ಆಸೆ ಐತಾ? ಜಾಸ್ತಿ ದಿನ ಜಗಳಾಡಿ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಎದುರೋ ಹೆಂಡ್ತಿ ಆಗಿದ್ರೆ ಎದುರು ಎಷ್ಟು ಎದುರಿಸ್ತಿದ್ದೋ. ಚೆನ್ನಾಗಿ ಟೀ.
ಹ್ಞೂ
ಇವರಿಬ್ರು ಊಟ ಮುಗೀತಾ? ಹಾಂ ಮುಗೀತು. ಇನ್ನೂ ಆ ತಟ್ಟೆ ಈ ತಟ್ಟೆ ಓಡಾಡ್ತವ್ರೆ.
ಅದಕ್ಕೆ ಆನ ಆನಂದ ಮಗ ಆಡ್ದಂಗೆ ಆಡ್ತದು.
ನಾನು ಟೀ ಕುಡಿಯಲ್ಲ ಫ್ರೆಂಡ್ಸ್. ಟಿವ ಶಿವ ಟೀ ಕುಡ್ಬಿಟ್ಟು ನನಗೆ ಎಳ್ನೀರು ಹೊಟ್ಟು ಕೊಡ್ತಿದ್ದೆ, ಎಳ್ನೀರು ಕುಡಿತೀನಿ. Who is this calling? Yeah ಎಳ್ನೀರು ಬೇಕಾ ಟಾಮ?
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಕೆಳಗಡೆ
Thank you. ಇದು ಎಳ್ನೀರಲ್ಲ ಫ್ರೆಂಡ್ಸ್, ಬಿಂದಿಗೆ ನೀರು. ಇಷ್ಟು ಹೆಂಗಪ್ಪ ಕುಡಿಯೋದು? ಸಕ್ಕರೆ ನೀರು ಇದ್ದಂಗೆ ಐತೆ. Very very sweet. ಕಾಯಿ ಇಷ್ಟು ದಪ್ಪ ಐತೆ, ನೀರು ಇಷ್ಟೇ ಐತೆ ಫ್ರೆಂಡ್ಸ್. ಅಪ್ಪಿ ಕಾಯಿ ಇಷ್ಟು ದಪ್ಪ ಐತೆ, ಬರೀ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರಿತ್ತು ಅಷ್ಟೇ.
ಏ ತಪಾಸ್ ಇತ್ತು.
ಯಾಕಪ್ಪಿ ಇದು ಒಂದೇ ಒಂದು ವಿಡಿಯೋ ಸಾಕು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೀರಿಯಸ್ ಆಗಂತೂ ಈ ಥರ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ಆ್ಯಕ್ಟಿಂಗಲ್ಲಿ ಮಾಡ್ಕೊಂಡು ಖುಷಿ ಪಡ್ತಿದ್ದೆ. ಓಕೆ ಫ್ರೆಂಡ್ಸ್, ಶಿವ ಕತೆನ ಸೈಡ್ಗೆ ಇಟ್ಬಿಟ್ಟು ಬಾಣಲಿ ಒಲೆ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಿತ್ರಾನ್ನ ಗೊಜ್ಜು ತಂಗ್ಳದೈತಲ್ಲ ಫ್ರೆಂಡ್ಸ್, ಅದನ್ನೇ ಫ್ರೈ ಮಾಡ್ತಾ ಇದ್ದೀನಿ. ಖಾರ ಕಮ್ಮಿ ಇತ್ತು ನೆನ್ನೆ ಚಿತ್ರಾನ್ನ ಗೊಜ್ಜು, ಅದಕ್ಕೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಂಡೆ. ಇನ್ನು ಮಿಕ್ಕಿರೋ ಐಟಮ್ಸ್ ಎಲ್ಲ ನೆನ್ನೆ ಹಾಕಿದ್ದೆ, ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ, ಈರುಳ್ಳಿ ಚಿತ್ರಾನ್ನ ಫ್ರೆಂಡ್ಸ್ ಇದು, ಒಣಮೆಣಸಿನ್ಕಾಯಿ ಅವೆಲ್ಲ ಹಾಕಿದ್ದೆ. ಅದಕ್ಕೆ ನೆನೆ ಸ್ವಲ್ಪ ಗೊಜ್ಜು ಬಿಸಿ ಮಾಡಿಕೊಂಡು ಅನ್ನ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ನೆನ್ನೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಂದ್ಬಿಟ್ಟು ಚಿತ್ರಾನ್ನ ಗೊಜ್ಜಕ್ಕೂ ಹಾಕಲಿಲ್ಲ. ಆಮೇಲೆ ನಿಂಬೆ ರಸ ಒಂದು ಸ್ವಲ್ಪ ಹಿಂಡ್ಕೊಂಡೆ. ನೆನ್ನೆ ಕಿರಳಿ ರಸ ಹಾಕಿದ್ದೆ, ಅದಷ್ಟು ಹುಳಿ ಇರಲಿಲ್ಲ, ಅದಕ್ಕೆ ಇವತ್ತು ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಬಿಸಿ ಬಿಸಿ ಚಿತ್ರಾನ್ನ ರೆಡಿ.
ಫ್ರೆಂಡ್ಸ್, ಟಿಫನೂ ರೆಡಿ ಆಯಿತು. ಶಿವ ಹೋಗಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗ್ತಾ ಬಂತು ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಅದೇ ಮಾಮೂಲಿ ಹೋಗೈತೆ ಫ್ರೆಂಡ್ಸ್. ಈಗ ಬರ್ತೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಸ್ಟೈಲಾಗಿ ಟಿಫನ್ ಕೊಡು ಅಂತೈತೆ, ಹಾಕ್ಕೊಡ್ತೀನಿ. ತಿನ್ಬಿಟ್ಟು ಟೈಮ್ ನೋಡ್ತೈತೆ, ಕೆಲ್ಸಕ್ಕೆ ಟೈಮ್ ಆಗ್ಬಿಡ್ತಲ್ಲ, ಮಧ್ಯಾಹ್ನ ಬಂದು ಇಂಟು ಕೊಡ್ತೀನಿ ಬಿಡು ಬಟ್ಟೆನ ಅಂದ್ಬಿಟ್ಟು ಕೆಲಸ ಕೊಡೋಗ್ತೈತೆ ಫ್ರೆಂಡ್ಸ್.
ಖತಮ್.
ಇದೇ ನಡೀತೈತೆ ಫ್ರೆಂಡ್ಸ್, ಬೇಕಾದ್ರೆ ನೋಡ್ಕೊಳ್ಳಿ. ಏನಪ್ಪ
ಸರಿ, ಮೋಟ್ರ್ ಮಾಡ್ಕೊಂಡು
ಬಟ್ಟೆ ಹಿಂಡ್ತೀಯಾ?
ಯಾರಿಗೆ ಬೇಕು ಈ ಲೋಕ?
ನಾನು ಅನ್ಕೊಂಡಿದ್ದು ಸುಳ್ಳೈತಲ್ಲ, ಟಾಮನು ಶಾಕ್ ಆಗ್ಬಿಟ್ಟ. ಡ್ರಮ್ಮಲ್ಲೇ ಹಿಡಿತೀಯಾ? ಡ್ರಮ್ ಕೆಳಗೆ ಕಲ್ಗಿಲ್ಲಿದ್ದಾವೇನೋ ನೋಡಪ್ಪಿ, ಪಟ್ಟನ್ ಬಿಡ್ತೈತೆ ನೀರು ತೂಕಾದ್ರೆ. ಏನು ಸಖತ್ತಾಗಿ ಜಲ್ಸ್ತಾ ಇದೆಯಪ್ಪಿ.
ಯಾಕ
ಆದ್ರೂ ಬಟ್ ಶರ್ಟ್ ಒಳಗಡೆ ನೀರು ಹೋಗ್ಬೇಕು.
ಹೋಯ್ತು,
ಹೋಯ್ತು
ಸಾಕಲ್ಲ, ಹೋಯ್ತು.
ಒಳಕದ್ದಪ್ಪಿ. ನಿಜ ಹೇಳು, ಬೇಕು ಬೇಕಂತ ಮಾಡ್ತಿದ್ಯಾ ತಾನೇ?
ಇಷ್ಟ ಕಣ ನೀನು ಮತ್ತೆ
ನಿನ್ನ ನಂಬ್ಕೊಂಡ್ರೆ ಅಷ್ಟೇ. ಹಿಂಡ್ ಕೊಡ್ತೀನಿ, ಒಣಗಾಕ್ತೀಯಾ?
ಹ್ಞೂ
ಹುಷಾರಿಲ್ಲಂದ್ರೆ ಮಲ್ಕೊಂಡ್ರೆ ಆಸ್ಪತ್ರೆಗೆ ತೋರಿಸ್ತೀಯಾ?
ಹಿಂಗೆ ಹಾಕೋದು, ಹಿಂಗೆ ಹಾಕ್ತೀಯ?
ಅಪ್ಪ, ಆ ಒಣಗಾಕೋ ಅವತಾರ ಒಂದು ತಿಂಗಳು ಒಣಗಬಾರ್ದು ಅಂತ.
ನೀನು ಸಿಕ್ಕಿದ್ದು ಭಾಗ್ಯ ಅಂದುಕೊಂಡೆ, ವರ ಅಂದುಕೊಂಡೆ, ಅಲ್ಲ ಶಾಪ ಅಂತ ಈಗ ತಿಳಿತು.
ಹಾಂ, ಇದು ಹೊಸ ಸ್ಟೈಲ್ ಶರ್ಟ್ ಒಣಗಾಕೋ ವಿಧಾನ.
ಹ್ಞೂ, ಇನ್ನೊಂದು ಇಟ್ಕೋಬೇಕು.
ಶಿವ ನಂಬ್ಕೊಂಡ್ರೆ ಮುಗೀತು ಫ್ರೆಂಡ್ಸ್. ಆಗಿದ್ದಾಗಲಿ ನಾನೇ ಹಿಂಡು ಕೊಡ್ತೀನಿ, ಒಣಗಾಕೋದಾದ್ರೂ ಮಾಡ್ತೈತಾ ಚೆನ್ನಾಗಿ ನೋಡ್ತೀನಿ. ಶಿವಾಗೆ ಈ ಕೆಲಸ ಬರಲ್ಲ ಅಂತಲ್ಲ ಫ್ರೆಂಡ್ಸ್, ಯಾವಾಗಲಾದ್ರೂ ನಾನು ಶಿವಾಗೆ ಬಟ್ಟೆ ಒಕ್ಕೊಡ್ದೇ ಇದ್ದ ನನ್ನ ಕೈ ನೋವು ಆಗಲ್ಲ ಅಂತಾಗ ನೀಟಾಗಿ ಒಗ್ದು ಟೈಟಾಗಿ ಹಿಂಡಿ ಒಣಗಾಕ್ತೈತೆ. ಇವಾಗ ಓವರ್ ಆ್ಯಕ್ಟಿಂಗ್ ಮಾಡ್ತೈತೆ, ನಾನೇ ಬಗ್ಗಿ ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು. ಹಿಂಗಿರ್ತೈತೆ ಫ್ರೆಂಡ್ಸ್ ಶಿವಾದು ಓವರ್ ಆ್ಯಕ್ಷನ್. ನನಗೆ ಈ ಥರ ಕೆಲಸ ಮಾಡೋದು ನೋಡೋಕ್ಕೂ ಆಗಲ್ಲ, ಸುಮ್ಮನೆ ಇರೋಕ್ಕೂ ಆಗಲ್ಲ. ಆಗಿದ್ದಾಗಲಿ ನಾನೇ ಬಟ್ಟೆ ಜಲ್ಸ್ಬಿಡೋಣ, ಮಲಗಿದ್ರೆ ಒಂದಿನ ಹುಷಾರು ತಪ್ಪು ಮಲಗ್ತೀನಿ ಅಷ್ಟೇ ಅಂದ್ಬಿಟ್ಟು ಬಟ್ಟೆ ಜಲ್ಸ ಕೂತ್ಕೊಂಡಿದ್ದೀನಿ. ರಾಶಿಗಟ್ಟಲೆ ಬಟ್ಟೆ ಒಗಿತಾ ಇದೆ ಫ್ರೆಂಡ್ಸ್. ಕೈಯಲ್ಲಿ ಒಗಿಬೇಕಾದ್ರೂ ಅಷ್ಟು ಹುಷಾರು ತಪ್ತಾ ಇರಲಿಲ್ಲ ನಾನು. ಇತ್ತೀಚೆಗೆ ಜಾಸ್ತಿ ವೀಕ್ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತೈತೆ. ಇಷ್ಟು ವರ್ಷ ಆಚೆ ಹೋಗಿ ಕೆಲಸ ಮಾಡ್ಕೊ ಬರ್ಬೇಕಾದ್ರೆ ಸ್ಟ್ರಾಂಗ್ ಆಗಿದ್ದೆ. ಅಪ್ಪ ಇನ್ನಾದ್ರೂ ಕೆಲಸ ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಇರೋಣ ಅನ್ಕೊಳ್ಳೋ ಟೈಮ್ಗೆ ಒಂದಲ್ಲ ಒಂದು ರೋಗಗಳು ಬರ್ತವೆ. ಏನೋ ನನ್ನ ಜೀವನ ನನಗೆ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಒಂದು ರಾಶಿ ಬಟ್ಟೆಗಳಿದ್ವು, ಮೊದಲು ನಮ್ಮವೆಲ್ಲ ಜಾಲ್ಸ್ಕೊಟ್ಬಿಟ್ಟು ಆಮೇಲೆ ನೀರು ಚೇಂಜ್ ಮಾಡಿಬಿಟ್ಟು ಈ ಶಿವ ಬಟ್ಟೆಗಳು, ಯಪ್ಪ ಸ್ವಾಮಿ, ಈ ಜೀನ್ಸ್ಗಳು ಎತ್ತಷ್ಟರಲ್ಲಿ ಕೈಯೇ ಬಿದ್ದೋಗ್ತೈತೆ. ಒಂದೊಂದ್ಸಲ ನಾನು ಬಟ್ಟೆ ತೆಗೆಯೋಕೆ ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ಜೀನ್ಸ್ ಬೇಡ ಬೇಡ ಅಂತ ಹೇಳೋ ಕಾರಣನೇ ಇದು ಫ್ರೆಂಡ್ಸ್. ಜಾಲ್ಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ.
ಒಣಗಕ್ಕೆ ಮೂರು ದಿನ ಬೇಕು ಇದು. ಅದಕ್ಕೋಸ್ಕರನೇ ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ. ಗಂಡ ಹೇಳಿದ್ದನ್ನು ತಕ್ಕೊಡ್ಬೇಕು, ಅಲ್ಲ ತಕ್ಕೊಳಕ್ಕೆ ಬಿಡಬೇಕು ಅಷ್ಟೇ. ಹಿಂಗೆ ಮೂರು ಸಲ ಡ್ರಮ್ ನೀರನ್ನ ಚೇಂಜ್ ಮಾಡಿಬಿಟ್ಟು ಹೊಸದಾಗಿ ನೀರು ಇಟ್ಕೊಂಡು ಬಟ್ಟೆಗಳನ್ನ ಜಾಲಿಸ್ಕೊಂಡು. ಇಲ್ಲಿ ಮೋಟ್ರು ಇಲ್ಲೇ ಇಲ್ಲ ಫ್ರೆಂಡ್ಸ್, ನಮಗೆ ಒಂದು ಸಕ್ ಸೈಡಲ್ಲಿ ಒಂದು ಸಪ್ರೇಟ್ ರೂಮ್ ಐತೆ, ಅಲ್ಲೋಗಿ ಆನ್ ಮಾಡ್ಕೋಬೇಕು, ಆಫ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಇಲ್ಲೇ ನೀರು ಬರಲ್ಲ ನಮಗೆ, ಆನು ಆಫು ಏನೂ ಇರಲ್ಲ. ಕುಡಿಯೋ ನೀರು ಸಹ ಇದನ್ನೇ ನಾನು ಒಂದು ವೇಲ್ ಹಾಕ್ಬಿಟ್ಟು ಸೋಸ್ಬಿಟ್ಟು ಇಟ್ಕೊಳ್ತೀನಿ. ನಮಗೆ ಫಿಲ್ಟ್ರ್ ವಾಟ್ರು ಅದೇನೋ ಅಭ್ಯಾಸ ಇಲ್ಲ, ಇದೇ ನೀರೇ. ಜಾಗನೇ ಇಲ್ಲ ಫ್ರೆಂಡ್ಸ್, ಒತ್ತರು ಸೊತ್ತರಿಸಿ ಹಾಕಂಗಾಯ್ತು. ಒಗೆ ಬಟ್ಟೆ ಕಣ್ಮುಂದೆ ಇಲ್ವಲ್ಲ, ಅಷ್ಟು ಸಮಾಧಾನ ಸಾಕಾಗೋದು. ನಿಮ್ಮದು ಬೆಸ್ಟ್ ಲೈಫ್ ಕಣ್ಲಾ. ಬಟ್ಟೆ ಹಾಕ್ಕೊಳಂಗಿಲ್ಲ, ಒಗೆಯಂಗಿಲ್ಲ, ಮಾಡಕ್ಕೆ ತಿನ್ಬಿಟ್ಟು ಹಿಂಗೆ ಬೆಳಗ್ಗೆ ಬೆಳಗ್ಗೆ ಆರಾಮಾಗಿ ಮಲ್ಕೋಬೋದು. ಇಷ್ಟೊತ್ತು ಆಗಿದ್ದು ಸಿಂಪಲ್ ಕೆಲಸ ಫ್ರೆಂಡ್ಸ್, ಇನ್ನೈತೆ. ಈಗ ಬಳಸಿರೋ ಡ್ರಮ್ಗಳು, ಬಕೆಟ್ಗಳು ಎಲ್ಲ ತೊಳೆದು ನೀಟಾಗಿ ನೀರು ಹಿಡಿದು ಪಾತ್ರೆ ತೊಳೆಸಲಿ ಸಾಕು ಸಾಕಾಗಿ ಹೋಗ್ತಿದೆ. ಅದಕ್ಕೂ ಮುಂಚೆ ಶಿವಗೆ ಟಿಫನ್ ಹಾಕ್ಕೊಟ್ಟು ಕೆಲಸಕ್ಕೆ ಕಳಿಸ್ತೀನಿ ಫ್ರೆಂಡ್ಸ್. ಆಮೇಲೆ ಆರಾಮಾಗಿ ಎಲ್ಲ ಕೆಲಸ ಆಗ್ತಿದೆ. ಬಿಸಿ ಬಿಸಿ ಚಿತ್ರಾನ್ನ, ನೆನೆ ಮುದ್ದೆ ಮುದ್ದೆ ಚಿತ್ರಾನ್ನ ಆಗಿತ್ತು ಫ್ರೆಂಡ್ಸ್. ಇವತ್ತು ಉದ್ರುದ್ರು ಚಿತ್ರಾನ್ನ ತಿಂದಂಗೆ ಆಗಲಿಲ್ಲ ನೆನ್ನೆ ಚಿತ್ರಾನ್ನ, ತಿಂದೇ ಇಲ್ಲ ಬಿಡಿ.
ಕಾಯಿ ತಿಂದು ಕಾಯ್ತಾರಲ್ಲ.
ಏ ಹೋಗಪ್ಪ, ಕಾಯಿ ತಿನ್ನೋಕೆ ನಂಗೆ ಟೈಮ್ ಇಲ್ಲ. ಸರಿ ಆಯ್ತಾ? ಅನ್ನ ಹಿಂಗೆ ಮಾಡ್ಬೇಕು, ಮುದ್ದೆ ಮುದ್ದೆ ಮಾಡ್ಬಿಟ್ಟಿದ್ಯಾ ನೆನೆ?
ಏನು ಮಾಡೋದನ್ನ?
ಹ್ಞೂ, ಇವಾಗ ಹೊಸ್ದಾಗಿ ಮಾಡಿದ್ದು ಹತ್ತಂಗ್ಳನ್ನ ಅವ್ರಿಬ್ರಿಗೆ ಹಾಕ್ಬಿಟ್ನಲ್ಲ. ಚೆನ್ನಾಯ್ತಾ? ಸರಿ, ಊಟ ತುಂಬ ತಿನ್ಕೊಂಡು ನೀನು ಕೆಲ್ಸಕ್ಕೆ ಹೋಗಿ, ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಿಟ್ಕೊಬಿಡೋಣ ಅಂತ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಪದೇ ಪದೇ ಅಡುಗೆ ಮನೆಗೆ ಬಂದು ಕೂತ್ಕೊಂಡ್ರೆ ನಾನು ಬೇರೆ ಕೆಲಸಗಳಾಗಲ್ಲ. ಇನ್ನು ಪಾತ್ರೆಗಳು ಬೇರೆ ಒಂದು ರಾಶಿ ಐತೆ. ಅದಕ್ಕೆ ನಾನು ಏನು ಮಾಡ್ತೀನಂದರೆ, ಅಡುಗೆಗೇನು ಇಲ್ಲ ಮನೆಯಲ್ಲಿ, ಭಾನುವಾರ ಭಾನುವಾರ ತರಕಾರಿ ತರಿಸ್ತೀನಲ್ಲ ಫ್ರೆಂಡ್ಸ್. ಈ ಸಲ ತರಕಾರಿ ತಂದಿಲ್ಲ ಶಿವ, ನೆನ್ನೆ ಬ್ಯುಸಿ ಆಗಿಬಿಟ್ಟಿತ್ತು. ಅದಕ್ಕೆ ತರಕಾರಿ ಡಬ್ಬಿಗಳೆಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ತರಕಾರಿ ಇಲ್ಲ ಮನೇಲಿ ಅಂದರೆ ಅನ್ನ ರಸ ಅದು ಇದು ಏನಾರ ಮಾಡ್ತೀವಿ, ಅದು ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಅದು ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾನೊಂದು ಕೆಲಸ ಮಾಡ್ತೀನಿ ಫ್ರೆಂಡ್ಸ್, ನರ್ಸರಿ ಒಂದು ರೌಂಡ್ ಹಾಕ್ತೀನಿ ಅಷ್ಟೇ. ಅಡುಗೆ ರೆಡಿ ಮಾಡ್ಕೊ ಬಂದ್ಬಿಡ್ತೀನಿ ಅಲ್ಲೇ. ಬನ್ನಿ ಫ್ರೆಂಡ್ಸ್, ಏನೇನು ಸಿಗ್ತೈತೆ ಎಲ್ಲ ಕಿತ್ಕೊಬರೋಣ, ಬೇಯಿಸೋಣ, ತಿನ್ನೋಣ, ಕಾಡು ಮನುಷ್ಯ ಆಗೋಣ ಇವತ್ತು. ನಾವು ಇಂಥ ಜಾಗದಲ್ಲಿ ಇದ್ಕೊಂಡು ತಿನ್ನೋಕ್ಕೇನು ಇಲ್ಲ ಅಂತ ಅಂದ್ಬಿಟ್ರೆ ಅನ್ಕೊಳ್ಳೋದೇ ಬೇಡ ಫ್ರೆಂಡ್ಸ್. ಏನು ಬೇಕಾದ್ರೂ ಸಿಗ್ತಾ ಐತೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಸಿಕ್ಕಿದ್ದು ಮಾಡ್ಕೊಂಡು ತಿನ್ನೋದು. ಇಲ್ಲಿ ಫ್ರೆಂಡ್ಸ್ ಬಸಣೆ, ಕುಂಬಳಕಾಯಿ, ಸೊಪ್ಪು, ಇದಕ್ಕಿಂತ ಬೇಕಾ ಫ್ರೆಂಡ್ಸ್? ಈ ಥರ ಇದನ್ನ ಕಿತ್ತಾಕ್ತಾರೆ ಫ್ರೆಂಡ್ಸ್, ಅದಕ್ಕೆ ಚಿಕನ್ನು ಕಿತ್ಕೋತಾ ಇದ್ದೀನಿ. ಈ ಥರ ಕಿತ್ಕೊಂಡು ಈ ಥರ ಎಲೆ ಎಳೆ ಕಿತ್ಕೋಬೇಕು. ಕುಂಬಳಕಾಯಿ ಸೊಪ್ಪು ಸಾರು ತಿಂದಿದ್ದೀರಾ ಫ್ರೆಂಡ್ಸ್ ನೀವು? ನಮ್ಮ ಕಡೆ ಮಾಡ್ತೀವಿ. ಇವೆರಡು ಸೊಪ್ಪನ್ನ ಚೇರ್ ಮೇಲೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಒಳಗಡೆ ಹೋದರೆ ಮಿಕ್ಸ್ ಸೊಪ್ಪು ಸಿಗ್ತೈತೆ, ಮಿಕ್ಸ್ ಸೊಪ್ಪು ಸಾರು ತಿನ್ನೋದಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಇಲ್ಲೂ ಸಹ ಐತೆ ಬಸಣೆ, ಆದರೆ ಜಾಸ್ತಿ ಬೇಡ ಫ್ರೆಂಡ್ಸ್, ಲೋಳೆ ಲೋಳೆ ಆಗ್ಬಿಡ್ತೈತೆ. ಇದು ಸ್ವಲ್ಪ ಸಾಕು. ಮಿಕ್ಸ್ ಸೊಪ್ಪು ಸಾರು ಮಾತ್ರ ಜಾಸ್ತಿ ಹಾಕ್ಕೋಬಾರ್ದು ಬಸಣೆ. ಇಲ್ಲಿ ಫ್ರೆಂಡ್ಸ್ ಇದು ಕಾಶಿ ಸೊಪ್ಪು, ಗಿಲ್ಕೆ ಸೊಪ್ಪು ಅಂತಲೂ ಹೇಳ್ತಾರಲ್ಲ ಆ ಸೊಪ್ಪು. ಇದು ಕಹಿ ಇರ್ತೈತೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಜಾಸ್ತಿ ಏನಾದ್ರು ಸಿಕ್ಕಿದ್ರೆ ಇದನ್ನ ಎತ್ತಿಟ್ಬಿಟ್ಟು ಮೊಟ್ಟೆ ಫ್ರೈ ಮಾಡ್ಕೋಬೋದು, ಸೂಪರಾಗಿರ್ತೈತೆ.
ಇದು ಫ್ರೆಂಡ್ಸ್ ತಿಂತಾರೆ. ಇದನ್ನು ಏನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಮರ್ತೋಗಿದ್ದೀನಿ. ಈ ಸೊಪ್ಪು ತಿಂತಾರೆ ಫ್ರೆಂಡ್ಸ್. ಎಲ್ಲನೂ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ಇವೆಲ್ಲ. ಈ ಸೊಪ್ಪು ಗೊತ್ತಾ ಫ್ರೆಂಡ್ಸ್? ಇದನ್ನು ತಿಂತಾರೆ. ಇದು ಕಣ್ಣೆ ಸೊಪ್ಪು ಏನೋ ಅಂತಾರೆ ಫ್ರೆಂಡ್ಸ್, ಇದು ಮರ್ತೋಗ್ಬಿಟ್ಟಿದ್ದೀನಿ, ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ಒಂದೊಂದು ಸೊಪ್ಪು ಒಂದೊಂದು ಮೂಲೆಯಲ್ಲಿ ಐತೆ ಫ್ರೆಂಡ್ಸ್. ಲಾಸ್ಟ್ವರೆಗೂ ಬಂದ್ಬಿಟ್ಟೆ. ಇನ್ನೂ ಜಾಸ್ತಿ ವೆರೈಟಿ ಸೊಪ್ಪುಗಳಿದ್ವು ಫ್ರೆಂಡ್ಸ್. ಯಾಕೋ ನಾನು ಕೆಲಸ ಬಿಟ್ಟಾಗಿಂದ ಸೊಪ್ಪುಗಳು ಬೆಳವಣಿಗೆನೇ ಆಗ್ತಾಯಿಲ್ಲ ಅಲ್ಲಿ ಇಲ್ಲಿ ಅನ್ಕೋತೀನಿ. ಇಲ್ಲಿ ಶಿವ ಬೆಳೆದಿರೋ ನುಗ್ಗೆ ಸೊಪ್ಪು ಐತೆ ಫ್ರೆಂಡ್ಸ್, ಲಾಸ್ಟಲ್ಲಿ ಬೆಳೆದೈತೆ. ಕಳ್ಳರು ಬಂದರೂ ಗೊತ್ತಾಗಲ್ಲ ಇಂಥ ಜಾಗದಲ್ಲಿ. ಇದೊಂದು ಕಡ್ಡಿ, ಇದೊಂದು ಕಡ್ಡಿ, ಇಷ್ಟುದ್ದ ಬೆಳೆಸೈತೆ ಬರೀ ಒಂದು ತಿಂಗಳಿಗೆ. ಇಷ್ಟೇ ಫ್ರೆಂಡ್ಸ್, ಸಿಕ್ಕೋದನ್ನೆಲ್ಲ ಮಾಡ್ಕೊಂಡು ತಿಂತಾ ಇರಬೇಕು. ಅದಿಲ್ಲ ಇದಿಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೇಬಾರ್ದು. ಹೆಣ್ಮಕ್ಳಂತೂ ಆ ಥರ ಕುತ್ಕೊಳ್ಳೇಬಾರ್ದು. ನಾನೇನೋ ಇಲ್ಲಿದ್ದೀನಿ, ನನಗೆ ಇವೆಲ್ಲ ಸಿಗ್ತವೆ, ಮಾಡ್ಕೊಂಡು ತಿಂತೀವಿ. ಸಿಟಿಲಿರೋ ಹೆಣ್ಮಕ್ಳು ಪಾಪ ಏನು ಮಾಡೋಕ್ಕಾಗಲ್ಲ. ಒಣಮೆಣ್ಸಿನ್ಕಾಯಿ, ಹುಣ್ಸೆಹಣ್ಣು, ಉಪ್ಪು ಇವು ಮೂರಿದ್ರೆ ಫ್ರೆಂಡ್ಸ್ ಅಡುಗೆ ಆದಂಗೆ. ಕೊಚ್ಕಿ ಉಚ್ಚೋದು ತಿಂತಾರೆ, ಕೊಚ್ಕಿ ಉಚ್ಚೋದು ತಿಂತಾರೆ, ತಲೆ ಕೆಡ್ಸ್ಕೊಬಾರ್ದು. ಇಲ್ಲಿ ಕರಿಬೇವು ಫ್ರೆಂಡ್ಸ್, ಇದೇನು ಸಾರ್ಗಲ್ಲ, ಒಗ್ಗರಣೆಗೆ ಇದು ಬೇಕು. ನೆಲನ ನೀಟಾಗಿ ಗುಡಿಸ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆ ಎದ್ದಿ ಹಾಕ್ಕೊಳ್ಳೋಕ್ಕೆ ನಮಗೆ ಆಗಲ್ಲ ಫ್ರೆಂಡ್ಸ್. ನಮ್ಮ ವೇಲ್ನೆ ಹಾಕ್ಕೊಂಡು ಸೊಪ್ಪು ಬಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಬಿಡೋದು. ಇದ್ರ ಜೊತೆಗೆ ಅಣ್ಣೆ ಸೊಪ್ಪು ಐತೆ ಫ್ರೆಂಡ್ಸ್ ಮನೇಲಿ, ಅದು ವೆರಿ ವೆರಿ ಕೋಲ್ಡು ಈ ವಾತಾವರಣದಲ್ಲಿ. ಅದು ಒಂದು ಎಡಿ ಹಾಕ್ತೀನಿ, ಮಿಕ್ಸ್ ಮಸಾಲ ಥರ ಇರಲಿ ಅಂದ್ಬಿಟ್ಟು. ನುಗ್ಗೆ ಸೊಪ್ಪು, ಬರೀ ನುಗ್ಗೆ ಸೊಪ್ಪು ಹಾಕಿ ಸೊಪ್ಪು ಸಾರು ಮಾಡಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಬಂದೈತೆ. ಈ ಥರ ಮಿಕ್ಸ್ ಜೊತೆಗೆ ಹಾಕಿ ಮಾಡಿದ್ರೆ ಕಹಿ ಬತ್ತೈತಾ ಏನು ಎತ್ತ ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ವಂಶಸ್ಥರಿದಾರ ಇದ್ರೊಳಗೆ ಅಂತ ನೋಡ್ಕೊಂಡು ನೀಟಾಗಿ ಬಿಡಿಸ್ಕೋಬೇಕು. ಅಂದರೆ ಕ್ರಿಮಿಕೀಟಗಳು. ನಮ್ಮ ವಂಶಸ್ಥರಿಗೆ ಹಂಗೆ ಹೆಸರಿಟ್ಟಿದ್ದೀನಿ. ವಿಡಿಯೋ ನೋಡ್ಬಿಟ್ರೆ ಎಷ್ಟು ಏನು ಅನ್ಕೊಳ್ಳಲ್ಲ ಬಿಡಿ ಫ್ರೆಂಡ್ಸ್, ಅನ್ಕೊಳ್ಳಲ್ಲ, ಡೈರೆಕ್ಟಾಗೆ ಅಂತಾಳೆ, ವಿಡಿಯೋದಲ್ಲಿ ಅಂದಿರೋದೇನು ಹೊಸ್ತಲ್ಲ ಅನ್ಕೋತಾರೆ. ಇಲ್ಲಿ ಫ್ರೆಂಡ್ಸ್ ಇಷ್ಟು ಸೊಪ್ಪು ರೆಡಿ ಮಾಡ್ಕೊಂಡಿದ್ದೀನಿ ಇವತ್ತಿನ ಸಾಂಬಾರಿಗೆ. ಇದು ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪು, ಇದು ಒಂದು ಸೊಪ್ಪು, ಇದು ಕಾಶಿ ಸೊಪ್ಪು, ಕರಿಬೇವು ಸೊಪ್ಪು, ಇದು ಕಣ್ಣೆ ಸೊಪ್ಪು, ಅಣ್ಣೆ ಸೊಪ್ಪು, ಇವಿಷ್ಟು ಸೇರಿ ಸೊಪ್ಪು ಸಾರಾಗುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಬರ್ತೀನಿ. ಹಾಂ ಫ್ರೆಂಡ್ಸ್, ಇದು ಕುಂಬಳಕಾಯಿ ಸೊಪ್ಪು ಮರ್ತ್ಬಿಟ್ಟಿದೆ. ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಹಾಕ್ಕೋಬೇಕು, ಮಸಿ ಬೇಕಾದ್ರೆ ಗಮ್ ಅಂತ ಇರ್ತೈತೆ. ಅವಾಗ ಮೊಳಕೆ ಕಾಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅವರೇ ಬೆಳೆ ಇಲ್ಲ, ಅದಕ್ಕೆ ಇದೇ ಐತಲ್ಲ ಹಾಕ್ಬಿಡ್ತೀನಿ. ಮೊಳಕೆ ಕಾಳು ಹುರುಳಿ ಕಾಳು ಐತೆ, ಹೆಸರು ಕಾಳು ಐತೆ ಫ್ರೆಂಡ್ಸ್. ಯಾವ್ದು ಹಾಕೋದು ಕನ್ಫ್ಯೂಸ್ ಆಗ್ತಾ ಐತೆ, ಆದರೂ ಈ ಕಾಳೆ ಹಾಕ್ತೀನಿ ಫ್ರೆಂಡ್ಸ್, ಹುರುಳಿ ಕಾಳು. ಇಲ್ಲಿ ಎರಡು ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವಿಷ್ಟು ತಗೊಂಡಿದ್ದೀನಿ. ಇವೆಲ್ಲವನ್ನು ಒಟ್ಟಿಗೆ ಬೇಯಿಸಕ್ಕೆ ಹಾಕಬೇಕು. ಕುಕ್ಕರಲ್ಲೇ ಬೇಯಿಸ್ಕೊತೀನಿ. ಅದಕ್ಕೆ ಕುಕ್ಕರ್ ಇಟ್ಕೊಂಡು ಮೊಳಕೆ ಕಾಳು ಹಾಕ್ಕೊಳ್ತಿದ್ದೀನಿ. ಅವರೇ ಬೇಳೆ ಹಾಕಿದ್ರೆ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಇರಲಿಲ್ಲ. ಆಮೇಲೆ ಕಟ್ ಮಾಡಿರೋ ತರಕಾರಿ ಹಾಕ್ಕೊಂಡು ಸೊಪ್ಪೆಲ್ಲ ತುಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಅರ್ಧ ಚೊಂಬಷ್ಟು ನೀರು ಹಾಕ್ಬಿಟ್ಟು ವಿಸಿಲ್ ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಬರ್ಸ್ಬೇಕು ಫ್ರೆಂಡ್ಸ್. ಕಾಳು ಸೊಪ್ಪು ಬೇಗ ಬೆಂದೋಗ್ತವೆ. ಬಾ ಪಾತ್ರೆ ತೊಳೆ ಹತ್ರ ಕುತ್ಕೊಳ್ಳುವಂತೆ, ಬೋರಾಗ್ತೈತೆ ಪಾತ್ರೆ ತೊಳೆಯಕ್ಕೆ. ಮಾತುಕತೆ ಮಾತಾಡ್ಕೊಂಡು ಪಾತ್ರೆ ತೊಳಿತೀನಿ ಬರೋ.
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ತಂಗ್ಳೂಟ ಹಾಕಿದ್ರೆ ಹಿಂಗೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಿಂಗೆ ಫ್ರೆಂಡ್ಸ್ ತಂಗ್ಳೂಟ ಹಾಕಿ ಕಳಿಸ್ಬಿಡ್ತಾಯಿದ್ರು. ಒಂದೊಂದ್ಸಲ ನಿದ್ದೆ ಬರ್ತಾಯಿತ್ತು, ಒಡಿಸ್ಕೊಂಡು ಪಾಠ ಕೇಳಿದ್ದೀವಿ, ಅದೆಲ್ಲ ನೆನಪಾಗ್ತೈತೆ. ಓಕೆ ಫ್ರೆಂಡ್ಸ್, ಅದು ಒಂದು ವಿಸಿಲ್ ಬರೋಷ್ಟರಲ್ಲಿ ಇಷ್ಟು ಪಾತ್ರೆ ತೊಳೆಯೋಕ್ಕಾಗಲ್ಲ, ತೊಳ್ಕೊಂಡೇನೆ ಅಡುಗೆನೂ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಬ್ಬ ಎಷ್ಟು ಪಾತ್ರೆ ಅಲ್ಲ, ನನಗೆ ಗೊತ್ತು ಫ್ರೆಂಡ್ಸ್. ಇಷ್ಟೊಂದು ಪಾತ್ರೆ ನೋಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಇದ್ದಾಗೆ ತೊಳ್ಕೊಬೇಕಾಗಿತ್ತಲ್ಲ, ಇರೋದು ಗಂಡ ಹೆಂಡತಿ ಇಬ್ಬರೇನೆ, ಯಾಕೆ ಇಷ್ಟು ಪಾತ್ರೆ ಅಂತ ಅನ್ಕೋತೀರಾ ಫ್ರೆಂಡ್ಸ್. ಅದು ಏನಂತಾನೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ, ಹೆಂಗೆ ಇಷ್ಟೊಂದು ಪಾತ್ರೆ ಬೀಳ್ತವೆ ಅಂತ. ಆಮೇಲೆ ಡೀಪಾಗಿ ಕುತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಯೋಚನೆ ಮಾಡಿದಾಗ ಗೊತ್ತಾಗ್ತೈತೆ. ನಾನು ಒಂದು ಸಲ ಪತ್ ಬಳಸಿದ ಪಾತ್ರೆನ ಹಂಗೆ ತೊಳೆಯಕ್ಕೆ ಹಾಕ್ಬಿಡ್ತೀನಿ, ಒಂದು ಸಲ ಚೊಂಬಲ್ಲಿ ನೀರು ಕುಡ್ದಂದ್ರೆ ಹಂಗೆ ತೊಳೆಯಕ್ಕೆ ಹಾಕ್ಬಿಡ್ತೀನಿ. ಆಮೇಲೆ ಗೊತ್ತಾಯಿತು ಹಿಂಗಾಗಿ ಹಿಂಗಾಗಿ ಇಷ್ಟೊಂದು ಪಾತ್ರೆಗಳಾಗವೆ ಅಂತ ಅಂದ್ಬಿಟ್ಟು. ಆದರೂ ಇಷ್ಟು ಪಾತ್ರೆ ಹಾಕ್ಕೊಂಡು ತೊಳೆಯೋ ಮಜಾನೇ ಬೇರೆ ಫ್ರೆಂಡ್ಸ್, ಫುಲ್ ಖುಷಿಯಾಗಿರ್ತದೆ ಈ ಥರ ಪಾತ್ರೆ ತೊಳಿಬೇಕಾದ್ರೆ. ತೊಳೆದಷ್ಟರಲ್ಲಿ ಒಂದು ವಿಸಿಲ್ ಬಂದಿತ್ತು, ಅದನ್ನು ಆಫ್ ಮಾಡಿಬಿಟ್ಟು ವಿಸಿಲೆಲ್ಲ ಹೋದ್ಮೇಲೆ ಸೊಪ್ಪು ಕಾಳು ಸಪ್ರೇಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮಿಕ್ಸ್ ಆಗಿಬಿಟ್ಟಿತ್ತು. ಬೇಳೆ ಆದರೆ ಸಪ್ರೇಟ್ ಮಾಡ್ಕೊಬೋದು ಫ್ರೆಂಡ್ಸ್, ಕಾಳು ಮೊಳಕೆ ಕಾಳು ಮಿಕ್ಸ್ ಆಗಿಬಿಡ್ತೈತೆ ಸುತ್ಕೊಂಡು ಸುತ್ಕೊಂಡೆಲ್ಲ. ಅದನ್ನೇ ನೀರು ಸೈಡಿಗೆ ಬಸ್ಕೊಂಡು ಮಸ್ಕೊಂಡೆ. ಇದು ಮೊಳಕೆ ಕಾಳು ಏನು ನುಣ್ಣಗಾಗಲ್ಲ ಫ್ರೆಂಡ್ಸ್ ಮಸ್ದ್ರೂ, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಸ್ಕೊಂಡೆ. ಈ ಥರ ಮಸಿ ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ ಫ್ರೆಂಡ್ಸ್, ಘಮ ಘಮ ಅಂತ. ಮಿಕ್ಸಿಲಿ ಹಾಕಿ ರುಬ್ಕೊಬಿಟ್ರೆ ಇನ್ನೂ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಆದರೆ ನಮ್ಮೂರು ಸ್ಟೈಲ್ ಮಾಡೋಣ ಅಂದ್ಬಿಟ್ಟು ಬಯಲುಸೀಮೆ ಕಡೆ ನಾವು ಹಿಂಗೆ ಮಾಡೋದು. ಅದನ್ನು ಮಸ್ತಿ ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆ ಹಾಕೊಳ್ತಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟೇ. ಒಗ್ಗರಣೆ ಹಾಕೊಂಡು ಒಂದು ಕುದಿ ಕುದಿಸ್ಕೊಳ್ಳೋದಷ್ಟೇ, ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಯಾರಿಗಾದ್ರೂ ಈ ಸಾರನ್ನ ಅನ್ನದಲ್ಲೋ ಮುದ್ದೆದೋ ತಿನ್ನಬೇಕು ಅನಿಸ್ತೈತೆ ಫ್ರೆಂಡ್ಸ್. ಆದರೆ ನನಗೆ ಈ ಥರ ಸಾಂಬಾರು ಮಾಡ್ಕೊಂಡಾಗ ಬರೀ ಸಾಂಬಾರೇ ತಿಂತಾ ಇರಬೇಕು ಅನಿಸ್ತೈತೆ, ಅಷ್ಟಿಷ್ಟ ನನಗೆ. ಒಂದು ಕುದಿ ಬರ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಯಾಕಂದರೆ ಆಲ್ರೆಡಿ ಸೊಪ್ಪನ್ನು ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕೆ. Super duper sambar ready. soppusaaru ಮುದ್ದೆ ರೆಡಿ ಫ್ರೆಂಡ್ಸ್. ಸೊಪ್ಪನ್ನ ರುಬ್ಕೊಬಿಟ್ರೆ ಈ ಥರ ನೀರು ನೀರು ಬರಲ್ಲ. ನಾನು ರುಬ್ಬಕ್ಕೆ ಹೋಗಲಿಲ್ಲ, ಮಸ್ತ್ ಬಿಟ್ಟೆ. ಸೊಪ್ಪು ತಗೊಬಂದೆ ನಿನಗೋಸ್ಕರ.
ಬರೀ ಇಂಥದೆಯಾ.
ಸೂಪರು.
ನೀರು ನೀರು ಐತೆ, ಟೇಸ್ಟ್ ಐತಪ್ಪಿ.
ಹ್ಞೂ, ತಗೊಬಂದ.
ಹ್ಞೂ, ನಿನ್ನ ಕೆಲ್ಸಕ್ಕೋದ್ಮೇಲೆ ಹೋಗಿ ಮಾರ್ಕೆಟಾಗಿ ಹೋಗಿ ತಗೊಬಂದೆ, ಬೆಂಗಳೂರು ಮಾರ್ಕೆಟ್ಗೆ ಹೋಗಿ. ಇದೇ ಸೊಪ್ಪ ಫ್ರೆಂಡ್ಸ್ ನಾವು ಹೊರಗಡೆ ತಗೊಬತ್ತೀವಲ್ಲ ಅಂಗಡಿಗಳಲ್ಲಿ, ಅಲ್ಲಿ ಇಲ್ಲಿ ತಗೊಬಂದು ಈ ಥರ ನೀರು ನೀರಾಗಿ ಮಾಡಲಿ, ಬಾಯಲ್ಲೇ ಇಡೋಕ್ಕಾಗಲ್ಲ, ಸಪ್ಪೆ ಸಪ್ಪೆ ಇರ್ತೈತೆ. ಇದು ತೋಟದೆಲ್ಲ ಟೇಸ್ಟ್ ಜಾಸ್ತಿ ಇರ್ತೈತೆ. ಹಂಗಾಗಿ ಬೆಳಗ್ಗೆ ಇನ್ನೇ ನಾ ಈ ಥರ ಮೂಲೆ ಮೂಲೆ ಬೀದಿ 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 ಇಲ್ಲ, ನರ್ಸರಿ ಮೂಲೆ ಮೂಲೆ ಅಲ್ದಿ ಕಿತ್ಕೊಬಂದೆ.
ಯಾಕೆ ಕಿತ್ಕೊಂಬಂದ?
ಟಾಮುಗುನೇ ಸೋಫಾ ಮೇಲೆ ಹತ್ತಲ್ಲ ಇವನು, ಹೆಂಗ್ ಹತ್ತುತ್ತಾವನೆ ಅಂತ. ಟಾಮು ಇವ್ನು ಎಳ್ಕ ಒಂದ್ ಸ್ವಲ್ಪ. ಅಯ್ಯೋ ಅಯ್ಯೋ ಹೋಯ್ತು ಸೋಫಾ. ನನ್ ಕಂಜೂಸ್ ಕಂಡ ಇಷ್ಟು ವರ್ಷ ಬೇಡ್ಕೊಂಡಿದ್ದಕ್ಕೆ ಸೆಕೆಂಡ್ ಹ್ಯಾಂಡ್ ತಂದ್ಕೊಟ್ಟೈತೆ ಫ್ರೆಂಡ್ಸ್. ನಮ್ಮ ಟಾಮು ಎಷ್ಟು ಡೀಸೆಂಟ್ ಆಗಿರ್ತಾನೆ ನೋಡಿದ್ದೀರಾ ಫ್ರೆಂಡ್ಸ್, ಒಂದು ಏನು ಕಚ್ಚಿಲ್ಲ. ಒಂದ್ಸತಿ ಮಾತ್ರ ವೈರು ಚಾರ್ಜರು ರಿಮೋಟ್ ಎಲ್ಲ ಕಚ್ಬಿಟ್ಟು ಚಾನಲ್ ಡಮಾರ್ ಮಾಡಿಸಿದ್ದ, ಚಾನಲೇ ಹೋಗಿತ್ತು ಅಷ್ಟೇ. ಆಮೇಲೆ ಬುದ್ಧಿ ಕಲ್ತ ಇವನ್ ನೋಡ್ರಿ, ದುಡ್ಡು ಕೊಟ್ಟು ತಂದಿರೋದು. ಇವಾಗಿಂದನೇ ಬುದ್ಧಿ ಕಲಿಸ್ಬೇಕು.
ಒಂದು ಕೊಟ್ರೆ ಹೋಗ್ಬಿಡ್ತಾನೆ. ಮಲ್ಕೋ ಅಲ್ಲೇ ನೋಡ, ಅವ್ನು ನೋಡಿ ಬುದ್ಧಿ ಕಲಿ. ಒಳ್ಳೆ ಮಗ ಹೆಂಗ್ ಮಲ್ಗವನೆ. ಓಹೋ, ಸಿಕ್ಕಿದೆಲ್ಲ ಕಚ್ಚೋದೆ. ಹೊಡಿತೀನಿ ಹೊಡಿತೀನಿ. ನಾಯಿ ಆಡ್ದಂಗ ಆಡ್ತಾನೆ ಇವನು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಹೊಟ್ಟೆ ಮೇಲೆ ಏನೋ ಪೆಂಕ ಇಟ್ಕೊಂಡಿದ್ದೆ, ಎಷ್ಟು ತಿಂಗಳು? ಓಕೆ ಫ್ರೆಂಡ್ಸ್, ಗಂಡಪ್ಪ ಲಾಸ್ಗೆ ಮೇಲೆ ಡಬ್ಬಿಗಳು ಕಾಣಿಸ್ತಿದಾವಾ?
ಹ್ಞೂ
ಹೆಂಗ ಅನಿಸ್ತೈತೆ
ಹೆಂಗನ್ ಸಾವು
ನೋಡು ಡಬ್ಬಿಗಳು ನೋಡು, ಬಾಕ್ಸ್ಗಳ.
ಹೋಯ್ತು ಐದು ಗಂಟೆ ಮೇಲೆ.
ಐದು ಗಂಟೆ ಬರೋದಿಯಾ? ತರಕಾರಿ ಖಾಲಿ ಇಲ್ಲ ಫ್ರೆಂಡ್ಸ್, ಅದಕ್ಕೆ ತೊಳೆದಂಗೆ ಇಟ್ಟಿದ್ದೀನಿ. ಈಗ ಐದು ಗ ನಾಲ್ಕು ಗಂಟೆ ಫ್ರೆಂಡ್ಸ್, ಕರೆಕ್ಟಾಗಿ ಇನ್ನು ಒಂದು ಅವರ್ ಎರಡು ಅವರಲ್ಲಿ ಆರು ಗಂಟೆ ಅಷ್ಟರಲ್ಲಿ ಒಳಗಡೆ ದೀಪ ಹಚ್ಬೋದು. ಅದಕ್ಕೆ ಈಗ ಮನೆ ಕ್ಲೀನಿಂಗ್ಗೆ ಮತ್ತು ದೀಪ ಹಚ್ಚಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸ್ನ್ಯಾಕ್ಸ್ ಬೇಕಾ?
ಹ್ಞೂ
ನೀನು ತರಕಾರಿ ತಂದರೆ ನಾನು ಬೇರೆನೇ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ. ಯಾ ಫ್ರೆಂಡ್ಸ್, ಮರ್ತ್ಬಿಟ್ಟಿದೆ. ಬನ್ನಿ ಫ್ರೆಂಡ್ಸ್, ನಮ್ಮ ಮನೇಲಿ ಏನು ಸ್ನ್ಯಾಕ್ಸ್ ಐತೆ ಅಂತ ತೋರಿಸ್ತೀನಿ. ಇಲ್ಲಿ ದಸರಾ ಬಂದು ಕಡಲೆಪುರಿ ಚುರುಮುರಿ ಮಾಡ್ಕೊಂಡು ತಿನ್ಬೋದು. ಇದ್ರೊಳಗಡೆ ಇನ್ನೊಂದು ಸ್ಪೆಷಲ್ ಸ್ವೀಟು ಐತೆ ಫ್ರೆಂಡ್ಸ್. ಟಡನ್ ಟಡನ್ ಟಡ ಸ್ವೀಟ್ ಬೂಂದಿ, ಸಿಹಿ ಬೂಂದಿ ತಿಂದು ಎಷ್ಟೋ ವರ್ಷಗಳಾಗಿತ್ತು ಫ್ರೆಂಡ್ಸ್. ನೆನಪಾಯ್ತು ಮೊನ್ನೆ, ಅದಕ್ಕೆ ಶಿವ ತಂತು. ಆವತ್ತಿಂದ ತಿಂದೇ ಇಲ್ಲ. ಅಲ್ಲೆಲ್ಲ ಜುಮ ಜುಮ ಅಂತಿದೆ, ಜಾಸ್ತಿ ಸ್ವೀಟು ಬೇಡ. ಓ ಅಪ್ಪಿ, ನೀನು ತಿಂಡಿ ಬೇಡ ಅಂತ ಇದೆಯಾ?
ಬೂಂದಿ ಜಾಸ್ತಿ ಇದೆ.
ಜಾಸ್ತಿ ಸಿಹಿ ಅಂದರೆ ಇದು ಸಿಹಿ ಬೂಂದಿ, ಅದಕ್ಕೆ ಸಿಹಿ ಜಾಸ್ತಿ. ಕೈ ಧೂಳಿಂದ ಸ್ವೀಟ್ ಬೂಂದಿ ಫ್ರೆಂಡ್ಸ್. ಹ್ಞೂ ಚೆನ್ನಾಗೈತೆ. ಸ್ನ್ಯಾಕ್ಸ್ ಕಣಕ್ ಬಿತ್ತಂದ್ರೆ ಒಂದು ಸ್ವಲ್ಪ ತಿನ್ನಲೇಬೇಕು. ಒಂದು ಸ್ವಲ್ಪ ಸಿಹಿ ಬೂಂದಿ ತಿನ್ಕೊಂಡು ಮನೆ ಒರೆಸ್ಬಿಟ್ಟು ಫ್ರೆಶ್ ಆಗಿ ಬಂದ್ಬಿಟ್ಟು ದೀಪ ಹಚ್ಚೋದಷ್ಟೇ ಫ್ರೆಂಡ್ಸ್. ಸೌದೆ ಎಲ್ಲ ನೆಂದೋಗೈತೆ ಫ್ರೆಂಡ್ಸ್. ಸ್ಟವ್ವಲ್ಲೇ ನೀರು ಕಾಯ್ಸಕ್ಕೆ ಹಾಕಿದ್ದೀನಿ. ಹಲೋ ಮಗನೇ, ಮನೆ ಒರೆಸ್ಬೇಕು, ಇಲ್ಲೇ ಇರೋ ಒಂದು ಸ್ವಲ್ಪ ಹೊತ್ತು ಆಯ್ತಾ? ಒಂದು ಹತ್ತು ನಿಮಿಷ ಒರೆಸ್ಕೊಂಬಂದ್ಬಿಡ್ತೀನಿ. ಎಲ್ಲರಿಗೂ ಒಂದೇ ಡೌಟ್, ಅಷ್ಟು ಚಿಕ್ಕ ಪಾತ್ರೆಯಲ್ಲಿ ನೀರು ಸಾಲ್ತೈತಾ ಸಾಲ್ತೈತಾ ಸಾಲ್ತೈತಾ? ಅದು ಒಂದು ಕಾಲು ತೊಳ್ಕೊಳಕ್ಕೂ ಸಾಲಲ್ಲ ಫ್ರೆಂಡ್ಸ್. ಅದರಲ್ಲಿ ಮೂರು ಸಲ ಕಾಯಿಸ್ಕೊಳ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಕುದಿಯೋ ನೀರು ಅದನ್ನು ಬಕೆಟ್ಗೆ, ಒಂದು ಪ್ಲಾಸ್ಟಿಕ್ ಬಕೆಟ್ಗೆ ಬಗ್ಸ್ಕೊಬಿಟ್ಟು ಪ್ಲೇಟ್ ಟೈಟಾಗಿ ಮುಚ್ಚಬೇಕು, ಅವಾಗ ಆರೋಗಲ್ಲ. ಒಂದು ಇಪ್ಪತ್ತು ನಿಮಿಷದಲ್ಲಿ ಮೂರು ಸಲ ಕಾಯಿಸ್ಕೊಬೋದು. ಜೋರಾಗಿ ಉರಿತೈತಲ್ಲ ಚಿಕ್ಕ ಸಿಲಿಂಡ್ರು, ಹಂಗಾಗಿ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ನೆನ್ನೆ ತಾನೇ ತುಂಬಿಸ್ಕೊಬಂತು, ಹಂಗಾಗಿ ಎಲ್ಪ್ ಆಯ್ತು ನನಗೆ. ಮಳೆ ಬಿದ್ದಿದ್ದು ನೋಡ್ಬಿಟ್ಟು ತುಂಬಿಸ್ಕೊಬಂತು, ನೀರು ಕಾಯಿಸ್ಕೊಳಕ್ ಬೇಕು ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಪೂಜೆಗೆ ಇವತ್ತು ರಂಗೋಲಿ ಹಾಕಲ್ಲ ಫ್ರೆಂಡ್ಸ್, ಮನೆ ಮಳೆ ಹನಿತೈತೆ, ಅದಕ್ಕೆ ಮನೆ ಒರೆಸ್ಬಿಟ್ಟು ಪೂಜೆದ ಸಿಗ್ತೀನಿ. Bye bye friends.
Two thousand years later.
ಐದು ಮುಕ್ಕಾಲಷ್ಟರಲ್ಲೇ ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಖುಷಿ ಆಯಿತು ಇಷ್ಟೊತ್ತು ಪೂಜೆ ಮುಗಿಸ್ಕೊಬಿಟ್ರೆ. ಫ್ರೆಂಡ್ಸ್, ನೀವು ಯಾವಾಗಲೂ ನಾಮ ಸರಿಯಾಗಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತಾರೆ ಫ್ರೆಂಡ್ಸ್. ಪ್ರಾಕ್ಟೀಸ್ ತಗೊಂಡು ಹಾಕ್ಕೊಂಡೆ ಫ್ರೆಂಡ್ಸ್, ನನಗೆ ನಾನೇ ನಾಮ ಹಾಕ್ಕೊಂಡೆ ಫ್ರೆಂಡ್ಸ್. ಹಂಗನ್ಬಾರ್ದು, ಇದು ಮಾತಾಪಂತ ಫ್ರೆಂಡ್ಸ್. ಹೋದ್ಸಲ ಬೆಟ್ಟಕ್ಕೆ ಹೋದಾಗ ಅಲ್ಲೇ ತಗೊಬಂದಿದ್ದು ನಾವು. ನಾನೇನು ಮಾಡ್ತಿದ್ದೆ ಅಂದರೆ ಫ್ರೆಂಡ್ಸ್, ಲೈನಾಗಿ ಮೂರು ಲೈನು ಸ್ಟ್ರೈಟಾಗಿ ಬರಲಿ ಅಂದ್ಬಿಟ್ಟು ಬೆರಳಲ್ಲಿ ಹಿಂಗೆ ಹತ್ಕೊಂಡು ಹತ್ಕೊಂಡು ಹಿಂಗೆ ಮಾಡ್ತಿದ್ದೆ, ಬಂದಿಲ್ಲ. ಆಮೇಲೆ ಹಂಗಲ್ಲ, ಮೂರು ಬೆರಳು ಅದ್ಬಿಟ್ಟು ಹಿಂಗೆ ಹಾಕ್ಕೋಬೇಕು ಅಂದ್ಬಿಟ್ಟು ಹಾಕ್ಕೊಂಡೆ, ಕರೆಕ್ಟಾಗಿ ಬಂತು, ಚೆನ್ನಾಗಿ ಕಾಣಿಸ್ತೈತೆ. ಗಂಡಪ್ಪ ನೆಕ್ಸ್ಟ್ ಟೈಮ್ ಪ್ಲ್ಯಾನು
ಹ್ಞೂ ಏನ ಸಖತ್ತಾಗಿ ಹೊಡೆದಿ ಮಾದಪ್ಪಂದು ಬಿಬ್ಬತ್ತಿ ಹೊಡೆದಿದ್ದು.
ಹೆಂಗೆ? ಸರಿ, ತರಕಾರಿ ತಗೊಬರೋಗಪ್ಪಿ.
ಹೋಯ್ತೀರಮ್ಮ ಒಂದು ಆರು ಗಂಟೆಯಲ್ಲಿ ಕಟ್ ಮಾಡಿದೆ.
ತರಕಾರಿ ಇಲ್ಲ ಫ್ರೆಂಡ್ಸ್. ಇವಾಗ ಸಾಂಬಾರು ಅದೇ ಐತೆ ಫ್ರೆಂಡ್ಸ್, ಅದಕ್ಕೆ ಅನ್ನ ಮುದ್ದೆನೂ ಐತೆ, ಒಂದೊಂದು ಸ್ವಲ್ಪ ಮಾಡಿದ್ರೆ ಬಿಸಿ ಅನ್ನ ಒಂದು ಸ್ವಲ್ಪ ಮಾಡ್ತೀನಿ ಫ್ರೆಂಡ್ಸ್. ಫೈನಲಿ ನಮ್ಮ ಮನೆಗೆ ತರಕಾರಿ ಭಾಗ್ಯ ಬಂತು, ಹಂಗೆ ಪೇಸ್ಟ್ ಭಾಗ್ಯನೂ ಬಂದೈತೆ. ಸೈಕಲ್ ಗ್ಯಾಪಲ್ಲಿ ಎಣ್ಣೆ ಭಾಗ್ಯ, <laughs> ಈ ಎಣ್ಣೆ ಫ್ರೆಂಡ್ಸ್ ಫ್ರೀಡಮ್, ಮೈದಾ ಭಾಗ್ಯ, ಈರುಳ್ಳಿ ಭಾಗ್ಯ, ಹಾಲಿನ ಒಂದು ಭಾಗ್ಯ. ಅವನಿಗೇನು ಇಲ್ವಾ ಭಾಗ್ಯ?
ಅಲ್ಲಿ ಬಗ್ಗೆ
ಹಾಲು ಭಾಗ್ಯನಾ? ಅವ್ನು ಬಿಸ್ಕೆಟ್ ತಿಂದು ಒಂದು ವಾರ ಆಯ್ತಪ್ಪಿ.
ಬೇಡ ಅಲ್ಲ, ಹಾಕು ಬಿಸ್ಕೆಟ್ ಇಲ್ಲ ಒಂದೇ ಇದರಲ್ಲಿ.
ಇದು ಕ್ಯಾರೆಟ್ ಅಲ್ಲ, ಕ್ಯಾರೆಟ್ ಅವ್ರ ಅಪ್ಪ ಮುತ್ತಾತ. ಇಷ್ಟಪ್ಪ ಕ್ಯಾರೆಟ್ ಲೈಫಲ್ಲಿ ಫಸ್ಟ್ ಟೈಮು. ನೀನ್ ತಿನ್ನೋದಲ್ಲರೋ ಇದು?
ಕೈ ಗಡಿಯ ಏನು
ಬಂದ್ಬಿಡ್ತಾನೆ ಸೈಕಲ್ ಗ್ಯಾಪಲ್ಲಿ. ಏನಪ್ಪ ವಿಚಿತ್ರ ತರಕಾರಿಗಳು. ಬರೀ ಬೀನ್ಸ್, ಬದನೆಕಾಯಿ, ಒಂದೇ ಒಂದು ಕ್ಯಾರೆಟ್, ಈರುಳ್ಳಿನಾ?
ಬೇಡ,
ಇದ್ರಲ್ಲಿ ಹೆಂಗೆ ನಾನು ವಾರ? ಓ ಪರವಾಗಿಲ್ಲ ಫ್ರೆಂಡ್ಸ್, ಊರಿಗೆ ಹೋಗ್ತೀವಿ ಫ್ರೆಂಡ್ಸ್.
ಊರಿಗೆ ಹೋಗ್ತೀವಲ್ಲ.
ಊರಿಂದ ಬರ್ಬೇಕಾದ್ರೆ ಅಲ್ಲಿ ತರಕಾರಿ ತರ್ತೀನಲ್ಲ, ಬಿಟ್ಟಿ ಸಿಕ್ಕೋ ತರಕಾರಿ ಸೊಪ್ಪಲ್ಲ. ಬದನೆಕಾಯಿ ಏನಪ್ಪ ಲೈಫಲ್ಲಿ ಫಸ್ಟ್ ಟೈಮ್ ಬದನೆಕಾಯಿ ತಂದಿದ್ಯಾ? What a good news. ಸಾಕು ಫ್ರೆಂಡ್ಸ್, ಒಂದು ವಾರ ಇದ್ರಲ್ಲೇ ಮೇಂಟೈನ್ ಮಾಡ್ತೀನಿ. ಸುಮ್ಮನೆ ಹಿಂಗೆ ಚಮಕ್ ಕೊಟ್ಟೆ ನನ್ನ ಗಂಡನಿಗೆ, ಸಾಲಲ್ಲ ಒಂದು ವಾರಕ್ಕೆ ಅಂತ. ಏನಿಲ್ಲ ಅಂದ್ರೆ ಉಪ್ಪು ಸರ್ಕಾರ ರುಬ್ಬೋದು, ತಿನ್ನೋದು ಅಷ್ಟೇ. ಇದೇ ಬೇಕು ಅದೇ ಬೇಕು. ಹಾಂ ಫ್ರೆಂಡ್ಸ್, ನಮ್ಮ ಲೈಫಲ್ಲ ಕಂಡೀಷನ್ಗಳೇ ಇಲ್ಲ. ಬೀನ್ಸ್ ಐತೆ, ಚಿಕ್ಕಡಿಕಾಯಿ ಐತೆ, ಇದೇ ಮಸ್ತು. ಹಳ್ಳಿಲಿ ಇದು ಇರಲ್ಲ ಫ್ರೆಂಡ್ಸ್, ನಿಜ ದೇವ್ರಣೆ. ಇರೋದ್ರಲ್ಲಿ ಮಾಡ್ಕೊಂಡು ತಿಂತಾ ಇರ್ಬೇಕು. ಹಿತ್ಲಲ್ಲಿ ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು ಬೆಳೆದಿರ್ತಾರೆ, ಬದನೆಕಾಯಿ ಇವು ಮೂರಿದ್ರೆ ಡೈಲಿ ಅಡುಗೆ ಆದಂಗೆ. ಒಂದಿನ ಹುಳಿ ಸಾರು ಬದನೆಕಾಯಿ ಹಾಕ್ಬಿಟ್ಟು ಹುರುಳಿಕಾಳು ಹುರಿದು, ಒಂದಿನ ಅವರೆಕಾಳು ಹುರಿದ್ಬಿಟ್ಟು ಹುಳಿ ಸಾರು, ಆಮೇಲೆ ನುಗ್ಗೆ ಸೊಪ್ಪು ಉಪ್ಸಾರು, ಕೀರೆ ಸೊಪ್ಪು ಉಪ್ಸಾರು, ವಾರ ತುಂಬೋಯ್ತು ಅಲ್ಲೇ. ಆಗಾಗ ಬೇಳೆ ಸಾರು ತನಪೇ. ಯಾಕೆ ಬರ್ತಾ ಬರ್ತಾ ಎಣ್ಣೆ ಪ್ಯಾಕೆಟ್ ಕಮ್ಮಿ ಆಗ್ತೈತೆ ಪ್ಯಾಕೆಟು.
ಏನು
ಸಾಸಿವೆ ನಮ್ಮ ಆಳು ಪಳಪಳ ಅಂತ ಹೊಳೆಯಲು ಟೋಲ್ ಗೇಟ್ ಕೋಲ್ಗೇಟ್. ಕ್ಯಾಪ್ಸಿಕಮ್ ಯಾಕೆ ಬಂತು ಮಧ್ಯದಲ್ಲಿ?
ಅಯ್ಯೋ ಒಂದು ಡಬ್ಬಕ್ಕ ಬಂದು
ಯಾಕಂದ್ರೆ fried rice egg rice favourite, ಅದಕ್ಕೆ ಬಂತು ಫ್ರೆಂಡ್ಸ್ ಮಧ್ಯದಲ್ಲಿ. ಮಾಡ್ಕೊಡುವ, ನನಗೇನು ತಂದಾಕಿದ್ರೆ ಮಾಡ್ಕೊಡಕ್ ಮೈ ಬರೋಣ ಫ್ರೆಂಡ್ಸ್. ಊಟದಲ್ಲೇನಿಲ್ಲ, ಮಾಡ್ಕೊಡ್ತಾ ಇರ್ತೀನಿ, ಏನು ಕೇಳಿದ್ರು ಮಾಡ್ಕೊಡ್ತೀನಿ. ಇದಿಷ್ಟು ನಮ್ಮ ಈ ವಾರದ ತರಕಾರಿ ಫ್ರೆಂಡ್ಸ್. ಈ ಸಲ ಕಮ್ಮಿ ತರಕಾರಿ ಆಯಿತು. ಬದನೆಕಾಯಿ, ಚಿಕ್ಕಡಿಕಾಯಿ, ಬೀನ್ಸು, ಕ್ಯಾರೆಟ್, ಕ್ಯಾಪ್ಸಿಕಮ್, ಟೊಮೊಟಾಸ್. ಒಂದು ವಾರ ಪಕ್ಕ ಮೇಂಟೈನ್ ಮಾಡ್ತೀನಿ ಫ್ರೆಂಡ್ಸ್. ಊರಿಗೆ ಹೋಗ್ಬಿಟ್ಟು ಬರ್ತೀವಲ್ಲ, ಅಲ್ಲಿ ಅದು ಇದು ಸಿಕ್ಕತ್ತಂದ್ರೆ ನಮಗೆ ಆಗ್ತೈತೆ. ಟಾಮು ಊಟ ಹಾಲು ಅನ್ನ ಫ್ರೆಂಡ್ಸ್, ಈಗ ಅದೇ ತಿನ್ನಬೇಕು. ಬಿಸಿ ಅನ್ನ ರೆಡಿ ಆಗೈತೆ, ಅದೇ ಸಾರಿಗೆ
ಸರಿ ತಿಂತೀವಿ
ತಿನ್ನಿ ಅದಳ್ರಿ.
ತಿಂತೀನಿ ಲೇಟಾಗಿ ಹೋಗು.
ಆಮೇಲೆ ತಿಂತೀಯಾ?
ಹ್ಞೂ ಅದೇನಾಯ್ತು ತೊಳಗೆ ಎತ್ಕೋದಲ್ಲ, ಅನ್ನ ಎತ್ಕೋದಕ್ಕೆ ಎಲ್ಲ ಅಕ್ಕಿ ತೊಳಿ ತಾಳೆ ಅಂತಿದ್ದೆ ಈಗ.
ಅನ್ನ ಕೊಟ್ಟೆ ಅವನಿಗೆ. ಅನ್ನ ಆಗ್ಲೇ ಮಾಡಿಟ್ನಪ್ಪ.
ಯಾಕೆ ಬನ್ನಿ
ಎದ್ದೋಳಿ,
ಹಿಂಗೆ ಹಿಂಗೆ ಹಿಂಗೆ
ಹಂಗೆ ಮಲ್ಕೊಂಡು ತಿಂತೀಯಾ? ಬಿಲ್ಡಪ್ ರಾಜ. ಅನ್ನಕ್ಕೆ ಮಾತ್ರ ಸಾರು ಸೂಪರಾಗಿ ಸೆಟ್ ಆಗ್ತೈತೆ ಫ್ರೆಂಡ್ಸ್. ನಾನು ಮಧ್ಯಾಹ್ನನೇ ಅನ್ನಕ್ಕೂ ತಿಂದು ನೋಡಿದೆ, ಮುದ್ದೆನೂ ತಿಂದು. ನನ್ನ ಫೇವ್ರೆಟ್ ಸಾರು.
ಇವಾಗ ಚೆನ್ನಾಗಿರ್ತದೆ ಅನ್ಕೋ.
ಹ್ಞೂ soppusaaru ಕಾಯಿಸಿದಷ್ಟು ಟೇಸ್ಟ್ ಜಾಸ್ತಿ ಆಗ್ತಾ ಇರ್ತೈತೆ.
ಹ್ಞೂ ಹಿಂದೆ ಎತ್ಕೊಂಬಪ್ಪ ಚೆನ್ನಾಗಿ.
ಹ್ಞೂ ನನ್ನ ಊಟ ಮಧ್ಯಾಹ್ನದ ಮುದ್ದೆ ಇತ್ತು ಫ್ರೆಂಡ್ಸ್, ಇದೇ ಸಾರು ಜೊತೆ ತಿಂತೀನಿ. ನನಗೆ soppusaaru ತಂಗಳು ಮುದ್ದೆ ಜಾಸ್ತಿ ಇಷ್ಟ, ಅದಕ್ಕೆ. ಇದು ನನ್ನ ಊಟ, ಇದು ಶಿವ ಊಟ, ಅದು ಅವನ ಊಟ. ಟೈಮ್ ಬಂದು ರಾತ್ರಿ ಹತ್ತು ಗಂಟೆ ಫ್ರೆಂಡ್ಸ್. ಬಟ್ಟೆಗಳು ಮರೆತು ಬಿಟ್ಟಿದ್ದೀವಿ, ನೆಂದೋಯ್ತವೆ. ರಾತ್ರಿ ಆದರೆ ನಮ್ಮ ಮನೆ ಫುಲ್ ಚೇಂಜ್ ಫ್ರೆಂಡ್ಸ್, ಒಂದಿಗೊಂದಿಲ್ಲೆಲ್ಲ ಬಟ್ಟೆಗಳು ಅಲ್ಲಿ ತುರ್ಕಿಟ್ಟಿರ್ತೀರಿ. ಭಯಂಕರವಾದ ಜಾಗ.
ಮಳೆ ಇಲ್ಲ ಬರೋಲ್ಲ.
ಬತ್ತೈತಪ್ಪಿ ಪಕ್ಕ. ಯಾರನ್ನ ನಂಬಿದ್ರು ಬೇಕಾದ್ರೆ ಯಾವ್ದಾರು ಹುಡುಗಿ ನಂಬು, ಮಳೆನ ಮಾತ್ರ ನಂಬೇಡ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾಳೆ ಒಂದು ಗಳಿಗೆ ಹಾಕ್ಬಿಟ್ರೆ ಒಣಕೋತವೆ. ಎತ್ತಪ್ಪ, ದೇವ್ರು ಒಳ್ಳೇದು ಮಾಡಲಿ ನಿಂಗೆ. ಚಳಿಯಪ್ಪಿ, ಚಳಿಗೂ ಬಟ್ಟೆ ಎತ್ತೋದಕ್ಕೂ ಏನು ಸಂಬಂಧ ಇಲ್ಲ, ಆದರೂ ಸಂಬಂಧ ಮಾಡ್ಕೊ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಒಗೆಯೋದೊಂದು ಕಷ್ಟ ಆದರೆ ಒಣಗ್ಸೋದೊಂದು ಕಷ್ಟ, ಅದಕ್ಕಿಂತ ಡಬಲ್ ಕೆಲಸ ಮುಡ್ಚಿಕ್ಕೋದು. ಛೇ, ಆಗಿನ ಕಾಲದಲ್ಲಿ ಹೆಂಗೋ ಸೊಪ್ಪು ಕೊಟ್ಕೊಂಡು ನೆಮ್ಮದಿಯಾಗಿದ್ವಿ. ಬಟ್ಟೆ ಬರೀ ಕಂಡಿಡಿದ್ಬಿಟ್ಟು ಬೇಡ ವನವಾಸ. ಸಿಲಿಂಡ್ರ್ ಪಾತ್ರೆ ಎಲ್ಲಿ ಇಕ್ಕಿದ್ದೀನಿ ಟಾಮು ನೋಡ್ಕೋ ನೈಟಲ್ಲಿ, ಓಕೆನಾ? ಚಕ್ರದ ಕೆಳಗೆ ನಿಂಬೆಹಣ್ಣು ಹಾಕಿ ಕೂತವನೆ ಪಾಪ. ಫ್ರೆಂಡ್ಸ್, ಇವಾಗ ನಾನು ಮಾಮೂಲಿ ಹಿಂಗೆ ಹೋಗಿ ಹಿಂಗೆ ಬರ್ತೀನಲ್ಲ ಫ್ರೆಂಡ್ಸ್, ರೌಂಡ್ ಸುತ್ತಾಕೊಂಡು ತೋಟ ಎಲ್ಲ. ಈಗ ಹಿಂಗೆ ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಬಂದರೆ ಕಡಿಮೆ ಅಂದ್ರೆ ಒಂದು ಎರಡು ದೆವ್ವ ಆದರೂ ಸಿಕ್ಕಾಕೋತೈತೆ ನಮ್ಮ ಕ್ಯಾಮ್ರಾಗೆ. ಆದರೆ ನಾವು ಹೋಗಲ್ಲ, ಧೈರ್ಯ ಐತೆ ಫ್ರೆಂಡ್ಸ್ ಹೋಗೋಕ್ಕೆ, ಆದರೂ ಬೇಡ ಫ್ರೆಂಡ್ಸ್, ನೀವು ನೋಡಿ ಎದುರ್ಕೋತೀರಾ ಅಂದ್ಬಿಟ್ಟು ನಿಮ್ಮ ಮೇಲೆ ಪ್ರೀತಿ ಕಾಳಜಿ ಅಷ್ಟೇ ಫ್ರೆಂಡ್ಸ್. ನೀವು ಸೇಫ್ಟಿಗಿರೋದು ನನಗೆ ಇಂಪಾರ್ಟೆಂಟು. ಅದು ಎತ್ಕೊಂಡು ಹೋಗಿ ನೀನು, ನಾನು ಎತ್ಕೋತೀನಿ.
ಪ್ಯಾಂಟ್ ಇಲ್ಲ.
ಇವೆಲ್ಲ ದೇವ್ರ ಬಟ್ಟೆಗಳು, ದೇವ್ರ ಕ್ಲೀನ್ ಮಾಡೋ ಬಟ್ಟೆಗಳು. ಓಕೆ, ಏನಪ್ಪ ಈ ಗೆಟಪಲ್ಲಿ ಬಾಣಂತಿ ಥರ ಕಾಣಿಸ್ತಿದ್ದೀನಿ. ಆದಷ್ಟು ಬೇಗ ನಾನು ಈ ಗೆಟಪ್ಗೆ ಪರ್ಮನೆಂಟಾಗಿ ಬರ್ಲಪ್ಪ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಅರ್ಚಿತಾ ಒಂಬತ್ತನೇ ತಾರೀಕು happy birthday.
Happy birthday.
Lakshmi sister Vinod ಅವ್ರಿಗೂ ಹಾಯ್.
Hi.
Tejaswini ಎಂಟನೇ ತಾರೀಕು happy birthday.
Happy birthday.
Avika ಎಕ್ಸಾಮಲ್ಲಿ ಪಾಸ್ ಪಾಸು, ಕಂಗ್ರ್ಯಾಚುಲೇಷನ್ಸ್.
Congratulation.
ಇದು ಗುಡ್ ನ್ಯೂಸ್ ಅಂದರೆ ಎಲ್ಲಮ್ಮ ಅವ್ರದ್ದು ಹತ್ತನೇ ತಾರೀಕು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೇ.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.